ಎಲ್ರಿಗೂ ನಮಸ್ಕಾರ. ಹಿಂದೂ ಸಂಪ್ರದಾಯದಲ್ಲಿ ಅರಶಿನ ಕೊಂಬು ಅಥವಾ ಅರಶಿನಕ್ಕೆ ಪಾವಿತ್ರ್ಯತೆ ಬಂದಿದ್ದು ಹೇಗೆ? ಮದುವೆ ಮಾಡಿಕೊಳ್ಳುವಾಗ ಅರಶಿನದ ಕೊಂಬು ಕಟ್ಟುತ್ತಾರೆ. ಹಾಗೆ ಪ್ರತಿಯೊಂದು ಪೂಜೆಯಲ್ಲಿ ಕೂಡ ಅರಶಿನದ ಕೊಂಬುಗೆ ಅಥವಾ ಅರಶಿನಕ್ಕೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಇದಕ್ಕೆ ಕಾರಣ ಏನು ಅಂತ ಗೊತ್ತಾ? ಪರಮೇಶ್ವರ ತ್ರಿಪುರಾಸುರನನ್ನು ಸಂಹರಿಸುವ ಸಮಯದಲ್ಲಿ ತ್ರಿಪುರಾಸುರ ಮೂರು ಭಾಗಗಳಾಗಿ ಒಂದೊಂದು ಕಡೆ ಇರುತ್ತಾನೆ. ಆಗ ಪರಮೇಶ್ವರನು ಈ ಮೂರು ಭಾಗಗಳು ಒಂದೇ ಸಾಲಿನಲ್ಲಿ ಸೇರಿದಾಗ ಮಾತ್ರ ಸಂಹಾರ ಮಾಡಲಾಗುತ್ತದೆ ಅಂತ ಹೇಳಿ ಪರಮೇಶ್ವರನು ನಂದೀಶ್ವರನಿಗೆ ಆದೇಶಿಸುತ್ತಾನೆ. ತಕ್ಷಣ ನಂದೀಶ್ವರನು ಭೀಕರವಾದ ಅವತಾರವನ್ನು ತಾಳುತ್ತಾನೆ. ಆ ಅವತಾರದಲ್ಲಿ ನಂದೀಶ್ವರನಿಗೆ ಮೂರು ಕೊಂಬುಗಳಿರುತ್ತದೆ ಮತ್ತು ಮೂರು ಕೂಡ ಬೇರೆ ಬೇರೆ ಬಣ್ಣಗಳಲ್ಲಿರುತ್ತದೆ. ಮಧ್ಯದಲ್ಲಿರುವ ಅರಶಿನ ಬಣ್ಣದ ಕೊಂಬಿನಿಂದ ನಂದೀಶ್ವರನ ಮೂರು ತ್ರಿಪುರಗಳನ್ನು ಕೊಂಬಿನಲ್ಲಿ ಸಿಕ್ಕಿಸಿಕೊಂಡು ಒಂದೇ ಸಾಲಿನಲ್ಲಿ ಸೇರಿಸುತ್ತಾನೆ. ಆಗ ಪರಮೇಶ್ವರನು ತನ್ನ ಬಾಣದಿಂದ ತ್ರಿಪುರಾಸುರನ ಸಂಹಾರ ಮಾಡುತ್ತಾನೆ. ಆ ಬಾಣದ ಏಟಿಗೆ ನಂದೀಶ್ವರನ ಮಧ್ಯದಲ್ಲಿದ್ದ ಕೊಂಬು ತುಂಡಾಗಿ ಭೂಲೋಕಕ್ಕೆ ಬೀಳ್ತದೆ. ಆಗ ಮಹಾದೇವನು ಗಣೇಶನನ್ನು ಕರೆದು ನಂದಿಯ ಮುರಿದ ಕೊಂಬನ್ನು ತೆಗೆದುಕೊಂಡು ಬಾ ಎಂದು ಭೂಲೋಕಕ್ಕೆ ಕಳುಹಿಸುತ್ತಾನೆ. ಗಣೇಶನು ನಂದಿಯ ಕೊಂಬನ್ನು ತೆಗೆದುಕೊಂಡು ಹೋಗಿ ಪರಮೇಶ್ವರನಿಗೆ ಕೊಡುತ್ತಾನೆ. ಆಗ ಪರಮೇಶ್ವರನು ನಂದಿಯ ತ್ಯಾಗದ ಗುರುತಾಗಿ ಈ ಅರಶಿನ ಕೊಂಬಿಗೆ ಭೂಲೋಕದಲ್ಲಿ ತುಂಬಾನೇ ಪಾವಿತ್ರ್ಯತೆ ಸಿಗುತ್ತದೆ. ಪ್ರತಿಯೊಂದು ಪೂಜೆ ಪುನಸ್ಕಾರಗಳಲ್ಲಿ, ಮದುವೆ ಶುಭ ಕಾರ್ಯಗಳಲ್ಲಿ ಈ ಅರಶಿನ ಕೊಂಬನ್ನು ತಪ್ಪದೆ ಬಳಸುತ್ತಾರೆ ಎಂದು ನಂದೀಶ್ವರನಿಗೆ ವರ ಕೊಡುತ್ತಾನೆ ಪರಮೇಶ್ವರ. ಆಗಿನ ನಂದೀಶ್ವರ ತ್ಯಾಗ ಮಾಡಿದ ಮೂರನೇ ಕೊಂಬೆ ಈಗ ಅರಶಿನದ ಕೊಂಬು. ಧನ್ಯವಾದಗಳು.